ಇವತ್ತು ವಿಧಾನ ಪರಿಷತ್ತಿನ ಚುನಾವಣೆ ಹತ್ತಿರ ಇದೆ. ವಿಧಾನ ಪರಿಷತ್ತಿನ ಅಲ್ಲಿ 11 ಸ್ಥಾನಗಳಿಗೆ ಚುನಾವಣೆ ನಡೀತಾ ಇದೆ. ಅದರಲ್ಲಿ ಪ್ರಮುಖವಾಗಿ ನಮ್ಮ ಸಮಾಜದ ಮುಖಂಡರು, 3 ಬಾರಿ ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಅನುಭವ, ಒಂದು ಬಾರಿ ಮಹಾಪೌರರಾಗಿ ಕೆಲಸ ಮಾಡಿರ್ತಕ್ಕಂಥ ಅನುಭವ, ಒಂದು ಬಾರಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಮಾಡಿರ್ತಕ್ಕಂಥ ಸಮಾಜದ ಚಿಂತನೆ, ಒಂದು ಕೊಳಚೆ ನಿರ್ಮೂಲನೆ ಈ ರಾಜ್ಯದ ನಿಗಮದ ಅಧ್ಯಕ್ಷರಾಗಿ ಮಾಡಿರ್ತಕ್ಕಂಥ ಆಸಕ್ತಿ, ನಿಮಗೆ ನಮಗೆಲ್ಲ ಗೊತ್ತಿರೋ ಹಾಗೆ ಬೆಂಗಳೂರಿನಲ್ಲಿ ಕೆಂಪೇಗೌಡರು ಕಟ್ಟಿದಂಥ ನಗರದ ಶಾಶ್ವತವಾಗಿ ಹಡ್ಸನ್ ಸರ್ಕಲಲ್ಲಿ ಕೆಂಪೇಗೌಡರ ಹೆಸರನ್ನು ಉಳಿಸುವಂಥ ಒಂದು ಟವರನ್ನು ನಿರ್ಮಾಣ ಮಾಡಿದಂಥ ಪಿ.ಆರ್. ರಮೇಶ್ ಅವರಿಗೆ ವಿಧಾನ ಪರಿಷತ್ತಿನ ಸದಸ್ಯರಾಗಿ ನೇಮಕ ಮಾಡಬೇಕು ಅಂತೇಳಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ರಾತ್ರಿಯೂ ಸಹಿತ ಮುಖ್ಯಮಂತ್ರಿಗಳ ಗಮನವನ್ನು ಮೈಸೂರಿನಲ್ಲಿ ಸೆಳೆದಲಾಗಿದೆ, ನೇರವಾಗಿ ಮಾತಾಡಿದೆ. ಇವತ್ತು ನಮ್ಮ ಹೃದಯ ಭಾಗ ಬೆಂಗಳೂರಿನಲ್ಲಿ ನಾವೆಲ್ಲ ಸೇರಿ ನಮ್ಮ ಸಮಾಜದ ಮುಖಂಡರು ಈ ಸರ್ಕಾರಕ್ಕೆ ಗಮನ ಸೆಳೆಯುವಂಥ ಕೆಲಸವನ್ನು ತಮ್ಮ ಮುಖೇನ ಮಾಡ್ತಾ ಇದ್ದೀವಿ. ಇಂಥ ಒಬ್ಬ ನಮ್ಮ ಸಮಾಜದ ಕಳೆದ 23ರ ಸಾರ್ವತ್ರಿಕ ಚುನಾವಣೆಯಲ್ಲಿ ತಿಗಳರ ನಡಿಗೆ ಕಾಂಗ್ರೆಸ್ ಕಡೆಗೆ ಅಂತೇಳಿ ಸನ್ಮಾನ್ಯ ಪಿ.ಆರ್. ರಮೇಶ್ ಅವರ ನೇತೃತ್ವದಲ್ಲೇ ಕೆಪಿಸಿಸಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಈಗಿನ ಉಪಮುಖ್ಯಮಂತ್ರಿಗಳಂಥ ಡಿ.ಕೆ. ಶಿವಕುಮಾರ್ ಅವರು ನಿಮ್ಮ ಸಮಾಜ ನಮ್ಮ ಸರ್ಕಾರಕ್ಕೆ ಬೆಂಬಲ ಕೊಡಬೇಕು, ಒಂದು ಸಂದೇಶ ಕೊಡಬೇಕು ಅಂತೇಳಿ ಕೋರಿದಾಗ ಸಮಾಜದ ಎಲ್ಲ ಮುಖಂಡರು ಚಿಂತನೆ ಮಾಡಿ ಪಿ.ಆರ್. ರಮೇಶ್ ಅವರ ನೇತೃತ್ವದಲ್ಲಿ ಒಂದು ಸಮಾವೇಶವನ್ನು ಮಾಡೋ ಮುಖೇನ ಇಡೀ ರಾಜ್ಯದಲ್ಲಿ ಬಹುಶಃ ಕಾಂಗ್ರೆಸ್ ಪರವಾಗಿ ನಮ್ಮ ಸಮಾಜ ನಿಂತಿತ್ತು ಅಂತ ಹೇಳಿದ್ರೆ ತಪ್ಪಾಗಲಾರದು. ಆ ಸುಸಂದರ್ಭದಲ್ಲಿ ನಿಮ್ಮ ಸಮಾಜಕ್ಕೆ ಸೂಕ್ತ ಸಮಯದಲ್ಲಿ ಸೂಕ್ತ ಕಾಲದಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರನ್ನ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಆ ಸಮಾವೇಶದಲ್ಲಿ, ನಮ್ಮ ಸಮಾಜದ ಸಮಾವೇಶದಲ್ಲಿ ಮಾತು ಕೊಟ್ಟಂತ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರಿಗೆ ಮನವರಿಕೆ ಮಾಡಿಕೊಡ್ತಾ 4 ನಿಗಮ ಮಂಡಳಿಗಳನ್ನ ಕೊಡ್ತೀರಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಉದಾಹರಣೆ, ತುಮಕೂರು ಜಿಲ್ಲೆ 11 ತಾಲೂಕಲ್ಲಿ ನಮ್ಮ ಸಮಾಜದ ಮತದಾರರ ಅಂತಿಮ ತೀರ್ಮಾನ. ಅಲ್ಲಿ ಎಷ್ಟು ಗೆದ್ದಿದ್ದಾರೆ?
ಕಾಂಗ್ರೆಸ್ಸಿನ ಶಾಸಕರು ತಾವು ಯೋಚನೆ ಮಾಡಬೇಕು. ರಾಮನಗರ ಜಿಲ್ಲೆ 4 ತಾಲೂಕು ಇರಪ್ಪ, ಯಾಕಪ್ಪ ಬಿಡ್ರಿ, ಬಿಡಪ್ಪ ಹಾಕು. ರಾಮನಗರ ಜಿಲ್ಲೆ 4 ವಿಧಾನಸಭಾ ಕ್ಷೇತ್ರ, 4 ವಿಧಾನಸಭಾ ಕ್ಷೇತ್ರದಲ್ಲಿ 2 ವಿಧಾನಸಭಾ ಕ್ಷೇತ್ರವನ್ನ ಕಾಂಗ್ರೆಸ್ ಗೆದ್ದಿದೆ. 3 ವಿಧಾನಸಭಾ ಕ್ಷೇತ್ರ, 4ರಲ್ಲಿ 3, ಒಂದು ಕನಕಪುರ, ಒಂದು ರಾಮನಗರ, ಒಂದು ಮಾಗಡಿ. ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಸಮಾಜ ಬಹು ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂಥದ್ದು. ತುಮಕೂರು ಬಿಟ್ಟರೆ ಕೋಲಾರ. ಕೋಲಾರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನೇ ನೀವು ಬಂದು ನಿಲ್ಲಬೇಕು, ನಮಗೆ ಕೊಡ್ತಕ್ಕಂಥ ಸ್ಥಾನ ತ್ಯಾಗ ಮಾಡ್ತೀನಿ ಅಂತಕ್ಕಂಥ ಎಲ್ಲೇ ಮಂಜುನಾಥ್ ಅವರು ಅಲ್ಲಿದ್ದಾರೆ, ಅವರೇ ಬಿಟ್ಕೊಟ್ರು ಕೋಲಾರ ಅವತ್ತು ನಮ್ಮ ಸಮಾಜಕ್ಕೆ ಕೊಡ್ತಕ್ಕಂಥ, ನೀವು ಬರ್ತೀನಿ ಅಂದರೆ ಮುಖ್ಯಮಂತ್ರಿಗಳೇ ತ್ಯಾಗ ಮಾಡ್ತೀವಿ ಅಂತ ಹೇಳಿದ್ರು. ಅಂಥ ಹೃದಯವಂತಿಕೆ ಇರ್ತಕ್ಕಂಥ ಈ ಸಮಾಜ ನಮ್ಮ ಸಮಾಜ. ಆ ಸಮಾಜಕ್ಕೆ ಕೊಟ್ಟ ಮಾತಿನಂತೆ ಸರ್ವೇ ಜನ ಸುಖಿನೋ ಭವಂತು, ಸಾಮಾಜಿಕ ನ್ಯಾಯ ಅಂತ ಹೇಳ್ತಾ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಣ್ಣ ಅವ್ರಿಗೆ ನಾವು ಮನವಿ ಮಾಡೋದಿಷ್ಟೇ. ಬೆಂಗಳೂರಲ್ಲಿ ವಿಶೇಷವಾಗಿ ತಿಗಳ ಸಮಾಜ ಅಂದರೆ ಧರ್ಮರಾಯ ಸ್ವಾಮಿ ಕರಗ, ಆ ಕರಗ ಇತಿಹಾಸ ಇರ್ತಕ್ಕಂಥ ಪ್ರಸಿದ್ಧವಾದಂಥ ನಗರ. ನಾವು ಇವತ್ತು ಕಬ್ಬನ್ ಪಾರ್ಕ್ ನಮ್ಮ ಸಮಾಜದ ನಮ್ಮದೇ ಜಾಗ, ವಿಧಾನಸೌಧ ನಮ್ಮದೇ ಜಾಗ, ಅಡಿಸನ್ ಸರ್ಕಲ್ನಲ್ಲಿ ಟವರ್ ಕೆಂಪೇಗೌಡರು ಶಾಶ್ವತ ಅವ್ರ ಹೆಸರು ಉಳಿಬೇಕು, ಜಾತ್ಯತೀತವಾಗಿ ಮಾಡಿರ್ತಕ್ಕಂಥ PR Ramesh ಅವರು ಕೆಂಪೇಗೌಡರ ಹೆಸರು ಉಳಿಸ್ಬೇಕು ಅಂತೇಳಿ ಆ ಟವರನ್ನು ಇವತ್ತು ಅಡಿಸನ್ ಸರ್ಕಲಲ್ಲಿ ಮಾಡಿದ್ದು ಅವರೇ, ಅವರ ಮೇಯರ್ ಆದಂಥ ಸಂದರ್ಭದಲ್ಲಿ ಮಾಡಿದ್ದಂಥದ್ದು. ಹೈಕೋರ್ಟ್ ಜಾಗ ನಮ್ಮದು, ಲಾಲ್ಬಾಗ್ ನಮ್ಮದು. ಇವತ್ತು ಹೇಳ್ಕೊಳಕ್ಕೆ ಇಷ್ಟೆಲ್ಲ ನಾವು ನಮ್ಮಿಂದ ಯಾವತ್ತೂ ತಿಗಳರ ನಡಿಗೆ ಕಾಂಗ್ರೆಸ್ ನಡಿಗೆ ಇಲ್ಲಿ ಪರಿಷತ್ ಸದಸ್ಯರಾಗಿದ್ದು ಬಿಟ್ಟರೆ ಇನ್ಯಾರು ನಮ್ಮಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿರಲಿಲ್ಲ. ನೆಲ ನರೇಂದ್ರ ಬಾಬು ಅವರು ಶಾಸಕರಾಗಿದ್ದು ಬಿಟ್ಟರೆ ರಾಜಾಜಿನಗರದಲ್ಲಿ ಯಾರೂ ನಮಗೆ ಶಾಸಕರಾಗಿರಲಿಲ್ಲ. ಉದಾಹರಣೆ ತುಮಕೂರಲ್ಲಿ ಸೀಟನ್ನು ರೇವಣ ಸಿದ್ದಯ್ಯನವ್ರಿಗೆ ಕೊಡ್ತೀರಿ ಅಂತ ಹೇಳಿದ್ರು ನಮ್ಮವ್ರಿಗೆ. ಬೇಡ ಸರ್, ಯಾರೋ ಗೆಲ್ಲುವಂಥವ್ರಿಗೆ ನಮ್ಮ ಶಕ್ತಿ ಇನ್ನೂ ಗೆಲ್ಲುವಂಥದ್ದು ಕಡೆ ಕೊಟ್ಟರೆ ಪರವಾಗಿಲ್ಲ, ಆದರೆ ಮುಂಚಿತವಾಗಿ ಒಂದು 3 ತಿಂಗಳು ಮುಂಚಿತವಾಗಿ ನೀವು ಘೋಷಣೆ ಮಾಡಿದರೆ ನಾವು ಸಂಘಟಿತರಾಗ್ತಿದ್ವಿ, ನಾವು ಶಕ್ತಿಯುತರಾಗ್ತಿದ್ವಿ. 8, 10, 15 ದಿವಸದಲ್ಲೇ ನಾನೇನು ಚುನಾವಣೆ ಎದುರಿಸೋದು ಅಂತೇಳಿ ಧಾರಾಳತೆಯನ್ನು ಮೆರೆದಂಥ ಸಮಾಜ. ಈ ಥರ ಉದಾಹರಣೆ ಸಾಕಷ್ಟಿದೆ. ಮಂಡ್ಯ, ಮೈಸೂರು, ಚಾಮರಾಜನಗರ, ಕೋಲಾರ, ಚಿಕ್ಕಮಗಳೂರು, ಶಿವಮೊಗ್ಗ, ಹಾವೇರಿ 4 ನಿಗಮ ಮಂಡಳಿಯಲ್ಲಿ ನಮ್ಮ ನಿಗಮ ಈಗಾಗಲೇ ಹಿಂದಿನ ಪ್ರಸ್ತುತ ಸರ್ಕಾರ ಸನ್ಮಾನ್ಯ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದಂಥ ಅವಧಿಯಲ್ಲಿ ತಿಗಳರ ಅಭಿವೃದ್ಧಿ ನಿಗಮ ಸ್ಥಾಪನೆ ಆಗಿದೆ. ಅದಕ್ಕೆ ಗೆಜೆಟು ಆಗಿದೆ. ಅದಕ್ಕೆ ಚಾಲನೆ ಕೊಡಬೇಕಷ್ಟೇ. ನೀವು ನಮ್ಮ ಸಮಾಜದವ್ರು ಯಾರನ್ನ ಮಾಡಿ, ತುಮಕೂರವ್ರು ಮಾಡ್ತೀರೋ, ಕೋಲಾರದವ್ರು ಮಾಡ್ತೀರೋ, ಬೆಂಗಳೂರು ಗ್ರಾಮಾಂತರ ಮಾಡ್ತೀರೋ, ರಾಮನಗರ ಜಿಲ್ಲೆ ಮಾಡ್ತೀರೋ, ಯಾರನ್ನಾದ್ರೂ ಸರಿ, ನಿಮ್ಮ ಪಕ್ಷದಲ್ಲಿ ದುಡಿತಾ ಇರ್ತಕ್ಕಂಥ 25-30 ವರ್ಷಗಳಿಂದ ನಿಮ್ಮ ಪಕ್ಷದಲ್ಲಿ ಕಾರ್ಯಕರ್ತನ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿನ ಆಯ್ಕೆ ಮಾಡಿ ನಮ್ಮದು ಸ್ವಾಗತ ಇದೆ, ಅಭಿನಂದನೆ ಇದೆ. ಸಮಾಜ ನೀವು ಕೊಟ್ಟಂತೆ ನುಡಿಬೇಕು. ಇನ್ನು 3, ಅವತ್ತು ನೀವು ಘೋಷಣೆ ಮಾಡಿದಾಗ ನಮ್ಮ ನಿಗಮ ಆಗಿರಲಿಲ್ಲ. ನಮ್ಮ ಸರ್ಕಾರ ಬಂದರೆ ನಿಗಮ ಮಾಡಿ 100 ಕೋಟಿ ರೂಪಾಯಿ ಇಡ್ತೀವಿ ಅಂತ ಹೇಳಿದ್ರಿ. ನಿಗಮ ಈಗ ಆಗೋಗಿದೆ. ತಕ್ಷಣವೇ ವಿಧಾನ ಪರಿಷತ್ತಿನ ಸದಸ್ಯನ ಒಂದು ಸ್ಥಾನ ಈ 11ರಲ್ಲಿ ನಡೆಯುವಂಥ ಸ್ಥಾನದಲ್ಲಿ ಪಿ.ಆರ್. ರಮೇಶ್ ಅವರಿಗೆ ಸಮಾಜಮುಖಿಯಾಗಿ ಜಾತ್ಯತೀತವಾಗಿ ಕೆಲಸ ಮಾಡಿರ್ತಕ್ಕಂಥ ನಿಮ್ಮ ಸಚಿವ ಮಂಡಲದ ಸದಸ್ಯರಲ್ಲೂ ಮನವರಿಕೆ ಇದೆ. ಪಕ್ಷದಲ್ಲಿ ಸಕ್ರಿಯವಾಗಿ ಕಾರ್ಯಕರ್ತರ ಕೆಲಸ ಮಾಡ್ಕೊಂಡ್ ಬಂದಿರೋದು ತಮ್ಮ ಗಮನದಲ್ಲಿದೆ. ತಾವೇ ನಿಮ್ಮ ಸಮಾಜದ ಒಂದು ಸಮಾವೇಶ ಮಾಡಿ ನಮಗೆ ಬೆಂಬಲ ಕೊಡಿ ಅಂತೇಳಿ ಕೇಳಿದಂಥ ಸಂದರ್ಭದಲ್ಲಿ ಸಮಾವೇಶ ಮಾಡಿರೋದು ತಮ್ಮ ಗಮನದಲ್ಲಿದೆ. ಈ ಎಲ್ಲವನ್ನು ಪರಿಗಣಿಸಿ ಇವತ್ತು ನಮ್ಮ ಸಮಾಜದ ಎಲ್ಲ ಮುಖಂಡರು, ನಮ್ಮ ಸಮಾಜ ಬೇಡಿಕೆ ಇಷ್ಟೇ.